ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ 29-4-2024. ಈ ದಿನ ಬಳ್ಳಾರಿ ಸ್ವೀಪ್ ಸಮಿತಿ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ದಿನ ಬೈಕ್ ರ್ಯಾಲಿಯನ್ನು ಬಳ್ಳಾರಿ ನಗರದಾದ್ಯಂತ ಟೋಟಲ್ ಆಗಿ ಓವರಾಲ್ ಆಗಿ 23 ಕಿಲೋಮೀಟ್ರ್, 22 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ಕಿಲೋಮೀಟ್ರನ್ನು ಪ್ರಾರಂಭ ಮಾಡಲಿಕ್ಕೆ ಈ ದಿನ ನಮ್ಮ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಮತ್ತು ಸ್ವೀಪ್ ಸಮಿತಿಯ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಕಚೇರಿಯ, ಬಳ್ಳಾರಿ ಜಿಲ್ಲಾ ಕಚೇರಿಯ ಎದುರುಗಡೆ ಈ ದಿನ ಸಮಾವೇಶಗೊಂಡಿರುತ್ತಾರೆ. ಎಲ್ಲ ಐಕ್ಯತಾ ಭಾವನೆಯಿಂದ ಮತ್ತು ಏಕತೆಯಿಂದ ಈ ದಿನ ಗಾಡಿಯನ್ನು, ಬೈಕ್ ಜಾಥಾ ಅಂದರೆ ದ್ವಿಚಕ್ರ ವಾಹನವನ್ನು ಓಡಿಸುವುದರ ಮೂಲಕ ನಗರದ ಜನರಿಗೆ ಮತ್ತು ಕಡಿಮೆಯ ಮತದಾನ ಆಗಿರ್ತಕ್ಕಂಥ ಜನರಿಗೆ ವಾರ್ಡ್ಗಳಲ್ಲಿ ಮತ್ತು ಬೂತ್ ಮಟ್ಟಗಳಲ್ಲಿ ಕಡ್ಡಾಯವಾಗಿ ತಮ್ಮ ಮತವನ್ನು ಚಲಾಯಿಸಬೇಕು ಎನ್ನುವ ಕುರಿತು ಈ ದಿನ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕು ಆಫೀಸಿನ ಮತ್ತು ತಹಸೀಲ್ದಾರ್ ರವರು ಸಹಿತ ಮತ್ತು ಜಿಲ್ಲಾ ಮಟ್ಟದ ಆರೋಗ್ಯ DHOರವರು ಮತ್ತು DD women child ರವರು, ಎಲ್ಲ ಅಧಿಕಾರಿ ಮಿತ್ರರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗ ನಮ್ಮ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಈಗ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಇವರ ನೇತೃತ್ವದಲ್ಲಿ ಈ ದಿನ ಕಡ್ಡಾಯವಾಗಿ ಮತದಾನ ಮಾಡಬೇಕು ಎನ್ನುವ ಕುರಿತು ಚಾಲನೆಯನ್ನು ನೀಡಲಿಕ್ಕೆ ಈಗಾಗಲೇ ಆಗಮಿಸಿರ್ತಕ್ಕಂಥವ್ರು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ AC sir ಸಹಿತ ಇದ್ದಾರೆ, ತಹಸೀಲ್ದಾರ್ ಸರ್ ಇದ್ದಾರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ, ನಮ್ಮ ಪೊಲೀಸ್ ಇಲಾಖೆಯಿಂದ ಸಹಿತ ಆಗಮಿಸಿರ್ತಕ್ಕಂಥ ಎಲ್ಲ ಇಲಾಖೆಯಿಂದಲೂ ಸಹಿತ ಈ ದಿನ ಅಧಿಕಾರಿ ಸಿಬ್ಬಂದಿಗಳು ಬಂದಿದ್ದಾರೆ ಬೈಕ್ ಜಾಥಾವನ್ನು ಮಾಡಲಿಕ್ಕೆ. ಬಳ್ಳಾರಿ ನಗರದಾದ್ಯಂತ ಟೋಟಲ್ ಆಗಿ ರೂಟ್ ಮ್ಯಾಪ್ ಬಂದು ಇಲ್ಲಿ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು Moti circle, royal circle, Moti circle, Moti ಸರ್ಕಲ್ಲಿಂದ ಕೌಲ್ ಬಜಾರು, ವಾಲ್ಮೀಕಿ ಭವನಲ್ಲಿದ್ದ ಕೌಲ್ ಬಜಾರು, ಕೌಲ್ ಬಜಾರಿಂದ ಹಿಡಿದು ನಮ್ಮ ಬೆಳಗಲ್ ಕ್ರಾಸು, ಬೆಳಗಲ್ ಕ್ರಾಸಿಂದ TB sanatorium ಹಾಸ್ಪಿಟಲಿಂದ ಮಾನ್ಯ ಜಿಲ್ಲಾಧಿಕಾರಿಗಳು
ಏನಂತ ಹೇಳಿ ದೇಶದ ಗರ್ವ ಚುನಾವಣಾ ಹಬ್ಬ ಹಬ್ಬ ಅಂತ ಅಂತ ಹಾಗಾಗಿ ತಾವೆಲ್ಲರೂ ಈ ಮೇ 7ನೇ ತಾರೀಕು ತಮ್ಮ ಮತವನ್ನು ಚಲಾಯಿಸಬೇಕು.
ಚುನಾವಣೆಯಲ್ಲಿ ಮತದಾನ ಮಾಡುವ ಕುರಿತು ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದಾರೆ.
ತಮ್ಮ ಹತ್ರ ಇರುವ ಪ್ರತಿಯೊಬ್ಬರಿಗೆ ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ಕೇಳಬೇಕು. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ, ಈ ಒಂದು ಲೋಕತಂತ್ರದ ಹಬ್ಬದಲ್ಲಿ ಭಾಗಿಯಾಗಿ ನಮ್ಮ ಲೋಕತಂತ್ರ ಹಬ್ಬವನ್ನು ಸಫಲ ಮಾಡ್ತೀರಿ ಅಂತ ನಾನು ಅನ್ಕೋತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಲೋಕತಂತ್ರ ಹಬ್ಬದಲ್ಲಿ ತಮ್ಮ ಮತವನ್ನು ಚಲಾಯಿಸಿ ನಾನು ಕೋರ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಶ್ರೀ ಸಾಹೇಬ್, ನಿಮಗೆ ಆಲ್ರೆಡಿ DC Saheb ಹೇಳಿದ ಹಾಗೆ ಹೇಳಬೇಕು, ನಮ್ಮ ಎಲೆಕ್ಷನ್ಸ್ ಸರ್ಕಾರ ವ್ಯವಸ್ಥೆಯಲ್ಲಿ ಸರ್ಕಾರದ ಅತಿ ಮುಖ್ಯವಾದ ಒಂದು ಕೆಲಸ ನಮ್ಮ ಪ್ರಜಾಪ್ರಭುತ್ವ. ಆದರೆ ಮತದಾನ, ಎಲೆಕ್ಷನ್ ಚುನಾವಣೆ ಎಲ್ಲ ಡಿಪಾರ್ಟ್ಮೆಂಟ್ಸ್, ಎಜುಕೇಶನ್ ಇರಲಿ, ಹೆಲ್ತ್ ಇರಲಿ, ರೆವೆನ್ಯೂ, ಎಲ್ಲ ಇಲಾಖೆ ಕೆಲಸ ಮಾಡ್ತಾರೆ. ಈ ಒಂದು ಮತದಾನ, ಈ ಚುನಾವಣೆ ಸಕ್ಸಸ್ ಆಗಬೇಕಂದ್ರೆ ಇವೆಂಟ್ಲೆಸ್ ಆಗ್ತು, ಯಾವುದು ಅಧಿಕಾರ ಸಂಘಟನೆ ಘಟನೆ ಆಗಬಾರ್ದು. ಅದ್ರ ಜೊತೆಗೆ ಮತದಾನ ಜಾಸ್ತಿ ಆಗ್ತದೆ. ನಾವೆಲ್ಲ ಇಷ್ಟಪಟ್ಟಿರೋದು ಯಾಕೆ ಅಂದ್ರೆ ಮತದಾನಕ್ಕೋಸ್ಕರನೇ ನಾವು ಕೆಲವೇ ದಿನಗಳಲ್ಲಿ, ಕೇವಲ 9 ದಿನಗಳಲ್ಲಿ ದಿನ ತಾವೆಲ್ಲರೂ ಸಹಕಾರ ಕೊಟ್ಟರೆ ಇನ್ನು ದಿನಗಳಲ್ಲಿ ಏನ್ ನಾವು ಹಬ್ಬದ ಒಂದು ವಾತಾವರಣ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದೀವಿ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಟ್ರೈ ಮಾಡಿದ್ವಿ. ಇದು ಇನ್ನು ಮುಂದುವರುತ್ತೆ. ಯಾವ ಡಾಕ್ಯುಮೆಂಟ್ಸ್ ತಗೊಂಡ್ರೆ ವೋಟ್ ಮಾಡ್ಬೋದು, ಯಾವ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮ್ಮ ಪೊಲೀಸ್ ಸ್ಟೇಷನ್ ಫೆಸಿಲಿಟೀಸ್ ಕೊಡ್ತಾರೆ, ಇವೆಲ್ಲ ತಾವು ಸ್ವಲ್ಪ ಹೇಳ್ಬೇಕು. ನಾನು ಆಲ್ ಟೈಮ್ ಹೇಳಿದ ಹಾಗೆ ತಾವು ಎಲೆಕ್ಷನ್ ವರ್ಕ್ಸ್ ಅಲ್ಲ, ತಾವು ಕೆಲಸ ಮಾಡಲ್ಲ, ಚುನಾವಣೆ ಸರ್ಕಾರದ ಎಲ್ಲ ನೌಕರರು. ವರ್ಷ ಒಂದು 69ರಷ್ಟು ಮತದಾನ ಆಯ್ತು. ಈ ವರ್ಷ ಕನಿಷ್ಠವಾಗಿ 85ರಿಂದ 90 ಮಾಡ್ತೀವಿ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಇಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಸೊ ಇನ್ನೂ 7 ಡೇಸಲ್ಲಿ ಈ 90 ಡ್ರೀಮ್ ಏನಿದೆ ಅದನ್ನು ಅಚೀವ್ ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ.
ವೋಟ್ ಮೇ 7ನೇ ತಾರೀಕು ಮಂಗಳವಾರ ಇದೆ. ಆ ದಿನ ಮಂಗಳ ಕಾರ್ಯ ಮಾಡಿ ಎಲ್ಲರೂ ಬೆಳಗಿನ ಜಾವ 7 ಗಂಟೆಗೆ ಮೊದಲೇ ನೀವು ಆಗಿರ್ಬೇಕು. ನೋಡಿ, ಗ್ರೂಪ್ ಅಲ್ಲಿ ಡಿಸ್ಟ್ರಿಕ್ಟ್ ಇನ್ಫಾರ್ಮೇಶನ್ ಯಾರು ಫಸ್ಟ್ ಫೋಟೋ ಹಾಕ್ತಂತ ಫಸ್ಟ್ ಫೋಟೋ ನಿಮಗಿರ್ಬೇಕು. ಪ್ರತಿಯೊಂದು ಇಲಾಖೆ ಪ್ರತಿಯೊಬ್ಬರು ಹೋಗಿ ಬೆಳಿಗ್ಗೆ ಓಟ್ ಹಾಕಿ ಮುಂದಿನ ಕಾರ್ಯ ಮಾಡಬೇಕು ಅಂತ ನಿಮಗೆ ಕೇಳ್ತೀನಿ.
ಇರಿ ಸರ್, ಇರಿ ಸರ್. ಸರ್, ಬ್ಯಾಕ್ ಬನ್ನಿ ಸರ್. ಸರ್.
ದಯವಿಟ್ಟು ಕೊಡಬೇಕು.
ದೇಶದ ಗರ್ವ, ದೇಶದ.
ಈ ಬೈಕ್ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯ ಯೋಜನಾಧಿಕಾರಿಗಳು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, AC ಸಾರು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಾಲೂಕು ಆಫೀಸಿನ ತಹಸೀಲ್ದಾರ್ ಸಾರ್ರವರು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ತಮ್ಮ ತಮ್ಮ ಬೈಕ್ಗಳಲ್ಲಿ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಯೋಜನಾಧಿಕಾರಿಗಳು CPO sir, ಜಿಲ್ಲಾ ಪಂಚಾಯತಿರವರು ಈ ಕಾರ್ಯಕ್ರಮಕ್ಕೆ ಹಸಿರು ಧ್ವಜವನ್ನು ತೋರಿಸುವುದರ ಮೂಲಕ ಚಾಲನೆಯನ್ನು ನೀಡ್ತಾ ಇದ್ದಾರೆ. ತುಂಬ ಉತ್ಸಾಹದಿಂದ ಚುನಾವಣೆಯಲ್ಲಿ ಭಾಗವಹಿಸಬೇಕು, ಚುನಾವಣೆಯ ಪರ್ವ ದೇಶದ ಗರ್ವ ಎನ್ನುವ ಘೋಷ ವಾಕ್ಯದೊಂದಿಗೆ ಈ ದಿನ ಬೈಕ್ ರ್ಯಾಲಿಯನ್ನು ಉದ್ಘಾಟಿಸಿದರು ಅಂತೇಳಿ ಹೇಳ್ತೇನೆ.
ರೂಟ್.
ಈ ಒಂದು ಕಾರ್ಯಕ್ರಮ, ಬೈಕ್ ಜಾಥಾ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯ ಯೋಜನಾಧಿಕಾರಿಗಳು ಉದ್ಘಾಟನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮವು, ಈ ಬೈಕ್ ಜಾಥಾವು ನಮ್ಮ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಹೋಟೆಲ್ ಪವನ್, ಪವನ್ ಹೋಟೆಲ್ ಹತ್ತಿರದಿಂದ ಹಿಡಿದು ರೂಪನಗುಡಿ ರೋಡು, ರೂಪನಗುಡಿ ರೋಡಿಂದ ಹಿಡಿದು ಬೆಂಗಳೂರು ರೋಡು, ಬೆಂಗಳೂರು ರೋಡಿಂದ ಹಿಡಿದು ಸ್ಟ್ರೈಟಾಗಿ ಬ್ರೂಸ್ಪೇಟೆ ಪೊಲೀಸ್ ಸ್ಟೇಷನ್, ಬ್ರೂಸ್ಪೇಟೆ ಪೊಲೀಸ್ ಸ್ಟೇಷನ್ಲಿಂದ ಹಿಡಿದು ಜೈನ್ ಮಾರ್ಕೆಟ್, ಜೈನ್ ಮಾರ್ಕೆಟಿಂದ ಹಿಡಿದು ಮೋತಿ ಸರ್ಕಲ್, ಮೋತಿ ಸರ್ಕಲ್ ಮೇಲಿಂದ ಬೆಂಗಳೂರು ರೋಡು, ಬೆಂಗಳೂರು ರೋಡಿಂದ ಹಿಡಿದು ನಮ್ಮ ಕೌಲ್ ಬಜಾರ್ಗೆ ಹೋಗ್ತಕ್ಕಂಥ ವಾಲ್ಮೀಕಿ ಭವನ ರೂಟು, ವಾಲ್ಮೀಕಿ ಭವನ ರೂಟು ಕೌಲ್ ಬಜಾರ್, ನೆಕ್ಸ್ಟು ಬೆಳಗಲ್ ಕ್ರಾಸ್, ಬೆಳಗಲ್ ಕ್ರಾಸಿಂದ ಹಿಡಿದು ಸ್ಟ್ರೈಟಾಗಿ TB sanatorium hospital, TB sanatorium ಹಾಸ್ಪಿಟ್ಲಿಂದ ಸುಧಾ ಕ್ರಾಸು, ಸುಧಾ ಕ್ರಾಸಿಂದ ಹಿಡಿದು ಹೀಗೆ ಸಾಗುತ್ತೆ ನಮ್ಮ ಬೈಕ್ ಜಾಥಾ. ಸುಧಾ ಕ್ರಾಸಿಂದ ಹಿಡಿದು RTO office ಮುಂಭಾಗದಿಂದ ಆ ರಸ್ತೆಯಿಂದ ಮತ್ತು first gate, Kaul Bazaar first gate, next ಸ್ಟ್ರೈಟಾಗಿ ಫ್ಲೈಓವರ್ ಮೇಲಿಂದ ಓಪಡಿ ರೋಡು, ಓಪಡಿ ರೋಡಿಂದ ಓಪಡಿ ಮುಂಭಾಗದಿಂದ ಸಾಗುತ್ತೆ. ಓಪಡಿ ಮುಂಭಾಗದಿಂದ ವಿದ್ಯಾನಗರ, ವಿದ್ಯಾನಗರ ಟು ಹಾಲಿನ ಡೈರಿ ರೂಟ್, ಹಾಲಿನ ಡೈರಿ ರೂಟಿಂದ ಸೀದಾ ನಮ್ಮದು SP circle, Durgammudi circle, Moka road, KB circle, KB circle to Satyanarayanapete, Satyanarayana ಪೇಟೆಯಿಂದ ಹಿಡಿದು ಹೀಗೆ ನಮ್ಮ ಸಂಗಮ್ ಸರ್ಕಲ್, ಸಂಗಮ್ ಸರ್ಕಲಿಂದ ಹಿಡಿದು ನಮ್ಮ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ತಲುಪ್ತಕ್ಕಂಥ ಒಂದು ರೂಟ್ ಮ್ಯಾಪು. ಎಲ್ಲರೂ ಸಾಕಷ್ಟು ಜನರು ಎಲ್ಲ ಟೋಟಲಾಗಿ ಎಲ್ಲ ಬಳ್ಳಾರಿಯನ್ನು ಕವರ್ ಮಾಡ್ತಕ್ಕಂಥ ರೀತಿಯಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಬೈಕ್ ಜಾಥಾ. ಟೋಟಲ್ ಎಲ್ಲ ನಗರವನ್ನು ನಾವು ಕವರ್ ಮಾಡ್ತಕ್ಕಂಥ ರೀತಿಯಲ್ಲಿ ಈ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿದೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಚುನಾವಣೆಯ ಪರ್ವ, ದೇಶದ ಗರ್ವ ಒಂದು ಫ್ಲ್ಯಾಗ್ಗಳನ್ನು ಇಟ್ಕೊಂಡು ಕಟ್ಕೊಂಡು ಅತ್ಯುತ್ಸಾಹದಿಂದ ಈ ಸಿಬ್ಬಂದಿಗಳು, ಅಧಿಕಾರಿಗಳು ಪಾಲ್ಗೊಂಡಿರ್ತಕ್ಕಂಥದ್ದು ಕಾಣ್ತಾ ಇದೆ. ತುಂಬ ಒಳ್ಳೆಯ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು.